ಆನಂದ್ ಸ್ವಾಮಿ ಅಂತ ತೂಬಗೆರೆ. ನಾವು ಈ ಭೂತನೆರಿಗೆ ಆಚರಣೆಯನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ಬರ್ತಿದ್ದೀವಿ. ಮೊದಲು ಹಿರಿಯರೆಲ್ಲ ಆಚರಣೆ ಮಾಡ್ಕೊಂಡ್ಬರ್ತಾಯಿದ್ರು. ನಾವು ಈ ಇದಕ್ಕೆ ಬಂದು 35-36 ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ದೇವರು ಏನಂದರೆ ದ್ವಾಪರ ಯುಗದಲ್ಲಿ ಜಯ ವಿಜಯ ಅಂತ ಇಬ್ಬರು ಇರ್ತಾರೆ, ವಿಷ್ಣುವಿನ ದ್ವಾರಪಾಲಕರು. ಅವರು ಕಲಿಯುಗದಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತ ಇಬ್ಬರು ಶಾಪಗ್ರಸ್ತರಾಗಿ ಅವರಿಬ್ಬರು ಕಲಿಯುಗದಲ್ಲಿರ್ತಾರೆ. ಅವರು ಇದಕ್ಕೆ ಕಲಿಯುಗದ ಕರಿಯಣ್ಣ ಕೆಂಚಣ್ಣನ ಆಷಾಢ ಶುದ್ಧ ಏಕಾದಶಿಯ ಪ್ರಯುಕ್ತ ದ್ವಾದಶಿಯ ದಿನದಂದು ಮಧ್ಯಾಹ್ನ 3 ಗಂಟೆಗೆ ನಾವು ತೂಬಗೆರೆಯಲ್ಲಿ ಆಚರಣೆ ಮಾಡ್ತೀವಿ. ಅವರಿಗೆ ಒಂದು 20ರಿಂದ 25 ಬಕೆಟ್ ರಸಾಯನ ತಿನ್ನಿಸ್ತೀವಿ. ಒಂದು ಸುಮಾರು ಕೋಳಿಗಳು ಕೊಡ್ತೀವಿ, ಬಾಯಿ ಕೊಡ್ತೀವಿ, ರಕ್ತ ಕುಡಿತಾರೆ. ದೇವರು ಆವಾಹನೆ ಆಗಿರ್ತದೆ, ದೇವರು ತಣ್ಣಗಿರ್ತಾರೆ. ಮತ್ತು ಇದನ್ನು ವಿಶೇಷಗಳು ನಮ್ಮೂರಲ್ಲಿ ಭೂತ ಪೇಚ ಪಿಚಾಚ ಶಾಕಿಣಿ ಡಾಕಿಣಿ ಅವರವ್ರ ಮನೆಯಲ್ಲಿ ಯಾವುದು ದೆವ್ವ ಇದೆ, ಭೂತ ಇದೆ, ಇನ್ನೊಂದಿದೆ, ಮತ್ತೊಂದಿದೆ. ಅವ್ರ ಮನೇಲಿ ದೇವರು ಹೋಗ್ತಾರೆ. ದೇವರು ಒಂದು ರೌಂಡ್ ಹಾಕ್ಬಿಟ್ಟು ಬಂದರೆ ಅವ್ರ ಮನೇಲಿ ಭೂತ ಪೇಚ ಏನೂ ಇಲ್ಲ ಅಂತ ಮೊದಲಿಂದ ನಂಬಿಕೆ ಇದೆ, ಇವಾಗ ನಂಬಿಕೆ ಇದೆ. ಈ ಮುಂದೆನೂ ಅಷ್ಟೇ, ಇಷ್ಟು ದಿನದಿಂದ ನಾವು ಏನು ಮಾಡ್ಕೊಂಡ್ ಬರ್ತಾ ಇದೀವಿ ಇದೇ ವೆಂಕಟರಮಣ ಸ್ವಾಮಿ ಇದಕ್ಕೆ ನಾವು ಇವಾಗ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ಕೊಂಬರ್ತೀವಿ. ದೇವ್ರು ನಂಬಿರೋ ಕರಿಯಣ್ಣ ಕೆಂಚಣ್ಣ ನಂಬಿರೋ ಭಕ್ತರಿಗೆ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು. ನಮ್ಮ ಕಲಿಯುಗ ವರದ ವೆಂಕಟರಮಣ ಸ್ವಾಮಿ ಇದ್ದಾನೆ ತೂಬಗೆರೆಯಲ್ಲಿ. ಆಯಪ್ಪನ ಆಶೀರ್ವಾದದಿಂದ ನಮ್ಮನ್ನೆಲ್ಲರೂ ನಮ್ಮೂರಿನವರೆಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ನಾವು ಎಲ್ಲರ ಪರವಾಗಿ ಕೇಳ್ಕೊತೀವಿ ಸ್ವಾಮಿ. ಆನಂದ ನನ್ನ ಹೆಸರು.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸ್ವಾಮಿ?
ಸ್ವಾಮಿ, ಭೂತನೆರಿಗೆ ಹಬ್ಬವನ್ನು ನಾವು ಒಂದು 42ರಿಂದ 43 ವರ್ಷದಿಂದ ಬರ್ತಾ ಇದ್ದೀವಿ. ನಮಗೀಗ 54 ವರ್ಷ. ನಾನು 20ನೇ ಇಸ್ವಿ ಇದು ಓದ್ತಿರ್ಬೇಕಾದ್ರೆ ನಾನು 20 ವರ್ಷ ನನಗೆ SSLC ಬಿಟ್ಟೆ. ಆವಾಗ ದೇವ್ರ ಕಡೆ ಏನೋ ಒಲವು ತೋರ್ತು. ಆವಾಗ ಪಾಲ್ ಪಾಲ್ ದಿನೇ ಗಂಗಪ್ಪ ಅಂತಿದ್ದ, ಮತ್ತು ನೇಗೆ ಪಿಳ್ಳಣ್ಣ ಅಂತ ಬೆಂಗಳೂರಿನವರು ಅವರು ಬಂದರು. ಆವಾಗ ಅವರು ನಮಗೆ ದಾರಿದೀಪ ಆದರು, ನೇಗೆ ಪಿಳ್ಳಣ್ಣವರು ಮತ್ತು ಪಾಲ್ ಪಾಲ್ ದಿನ್ನೆ ಗಂಗಪ್ಪ ಅನ್ನೋರು. ಅವ್ರ ಕಡೆಯಿಂದ ನಾವು ಆವತ್ತಿಂದ ಇವತ್ತವರೆಗೂ ಮಾಡ್ತಾಯಿದ್ದೀವಿ. ನಾವು ದಾಸರ ಪಿಳ್ಳ ಪಾಪಣ್ಣ ಅಂತಿದ್ರು, ಅವ್ರಿಗೂ ಪೂಜೆ ಮಾಡಿದ್ದೀವಿ. ಅವರು ಕರಿಯಣ್ಣ ಕಟ್ಕೊಳ್ಳೋರು. ಕೆಂಚಣ್ಣ ಅಂತ ಅಂಗಡಿ ಬೀದಿ ಮುನಿಯಪ್ಪ ಕಟ್ಟೋರು, ಅವ್ರಿಗೂ ಮಾಡಿದ್ದೀವಿ. ಅವ್ರ ಮಗ ರಾಮಚಂದ್ರಪ್ಪ ಕಟ್ಟಿದ್ದ, ಪಾಪಣ್ಣನ ಮಗ ರಾಮಚಂದ್ರ ಮತ್ತು ಮುನಿಯಪ್ಪನ ಮಗ ರಾಮಚಂದ್ರ, ಅವರಿಬ್ಬರು ಕಟ್ಟಿದ್ರು. ಚೆನ್ನಾಗಿದ್ದಾರೆ. ದೇವ್ರ ನಂಬಿ ಯಾರು ಮೋಸ ಆಗಿಲ್ಲ ಸ್ವಾಮಿ. ಈ ದೇವ್ರ ನಂಬಿದ್ರೆ ಎಲ್ರಿಗೂ ಸುಖ ಉಂಟು, ಒಳ್ಳೇದು ಮಾಡ್ತಾನೆ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಗುರುಗಳು ಯಾರು ಸರ್?
ಸ್ವಾಮಿ, ನಮ್ಮ ಗುರುಗಳು ಕೆಂಗೇರಿಯಲ್ಲಿದ್ದಾರೆ. ಅವರೀಗ ಕೆಂಗೇರಿಯಲ್ಲಿದ್ದಾರೆ. ಕೆಂಗೇರಿಯಿಂದ ಬಿಟ್ಬಿಟ್ಟು ಅವರೇ ಹಿಮಾಲಯ ಪರ್ವತದಲ್ಲಿದ್ದಾರೆ. ಅವರ ಶಿಷ್ಯ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅವರು ನಮ್ಮ ಹತ್ತಿರದಲ್ಲಿದ್ದಾರೆ. ಅವರು ಬರ್ತಾ ಇರ್ತಾರೆ. ಅವರ ಆಶೀರ್ವಾದನೇ ಇವತ್ತು. ಯಾಕೆಂದರೆ ಜನ ಅದು ಇದು ಅದು ಬೂಟಾಟಿಕೆ ಇನ್ನೊಂದು ಮತ್ತೊಂದು ಅದಿಲ್ಲ ಇದಿಲ್ಲ ಅಂತಿದ್ರು. ಅವ್ರಿಗೆ ಹೋಗಿ ಬೆಳಗ್ಗೆ ಹೋಗಿ ಅವ್ರ ಪಾದಕ್ಕೆ ಪೂಜೆ ಮಾಡ್ಕೊಂಬಂದು ನಾವು ಬೆಳಗ್ಗೆ ಅವರು ಕಾಳಿಕಾಂಬಾದೇವಿ ವಶೀಕರಣ ದೇವರವರು, ಅವರ ಆಚಾರ್ಯರು, ಅವರ ಆಶೀರ್ವಾದದಿಂದ ನಾವು ಈ ಲೆವೆಲಿಗೆ ಬೆಳೆದಿದ್ದೀವಿ. ಮುಂದೆ ದೇವರ ಆಶೀರ್ವಾದ ಇದ್ದರೆ ಸಾಕು ಸ್ವಾಮಿ. ನನ್ನ ಹೆಸರು ಆನಂದ.
ಈಗ ಇದು ಅನಾದಿ ಕಾಲದಿಂದಲೂ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಭೂತನೆರಿಗೆ ಏನು ನಡ್ಕೊಂಡ್ಬಂದಿದೆ ಸಾಂಪ್ರದಾಯಿಕವಾಗಿ.
ನೀವೀಗೆಲ್ಲ ನೋಡಿರ್ಬೋದು, ಕರಾವಳಿ ಕಡೆ ಒಂದು ಪದ್ಧತಿ ಈಗೆಲ್ಲ ಟ್ರೆಂಡ್ ಆಗಿದೆ. ಕಾಂತಾರ ಪಿಕ್ಚರ್ ಬಂದಮೇಲೆ ಎಲ್ಲರಿಗೂ ಈಗ ಸ್ವಲ್ಪ ಭಯ ಭಕ್ತಿ ಬಂದಿದೆ ದೇವ್ರ ಮೇಲೆ. ನಮ್ಮೂರಲ್ಲೂ ಆ ಭಯ ಭಕ್ತಿ ಮೊದಲಿಂದನೂ ಇದೆ. ಅಂದರೆ ಇದು ಸಾರ್ವಜನಿಕವಾಗಿ ತುಂಬ ಜನಕ್ಕೆ ತಲುಪಿರಲಿಲ್ಲ. ಇದು ಸುಮಾರು ನಾವು ಹುಟ್ಟೋಕ್ಕಿಂತ ಮುಂಚೆ, ಅಂದರೆ ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಡ್ಕೊಂಡ್ಬಂದಿದೆ. ಈಗ ನಮ್ಮ ಆನಂದ್ ಅವರು ಹೇಳ್ದಂಗೆ ಇದು ಆವಾಗ ಶ್ರೀ ನಮ್ಮ ನಾರಾಯಣನ ಕಾಲದಲ್ಲಿ ಜಯ ವಿಜಯ್ ಅವರು ಶಾಪಗ್ರಸ್ತರಾಗಿ 7 ಜನ್ಮದಲ್ಲಿ 7 ಥರ ಜನ್ಮಿಸಿ ಮಾಡ್ತಾರೆ ಅನ್ನೋದ್ರಲ್ಲಿ ಈ ಕಲಿಯುಗದಲ್ಲಿ ಅವರು ಕೆಂಚಣ್ಣ ಕರಿಯಣ್ಣ ಅಂತ ಹೇಳ್ಬಿಟ್ಟು ನಂಬಿಕೆ. ಏನಪ್ಪ ಅಂತಂದರೆ, ಇದು ಊರಲ್ಲಿ ಸುತ್ತಾಡಿದಾಗ ಯಾವುದೇ ಒಂಥರ ಕೆಟ್ಟ ದೃಷ್ಟಿಗಳು ಊರ ಮೇಲೆ ಬಿದ್ದಾಗ ಅದು ನಾಶ ಆಗ್ತದೆ ಅಂತಂತೇಳಿ ಪದ್ಧತಿ ಮಾಡ್ಕೊಂಡು ಬಂದಿದ್ದೀವಿ. ಲಕ್ಷ್ಮೀ ನರಸಿಂಹ ಸ್ವಾಮಿ ಆಶೀರ್ವಾದದೊಂದಿಗೆ, ವೆಂಕಟರಮಣ ಸ್ವಾಮಿ ಕೃಪಾ ಕಟಾಕ್ಷದೊಂದಿಗೆ ಇದು ನಡೀತದೆ. ಸುಮಾರು ಒಂದು 10,000 ಜನ ವೀಕ್ಷಣೆ ಮಾಡೋಕ್ಕೆ ಬರ್ತಾರೆ ಸುತ್ತಮುತ್ತ ಹಳ್ಳಿಗಳಿಂದ, ಹೊರಗಡೆ ಊರುಗಳಿಂದನೂ. ಕೆಲವರು ಇದನ್ನು ನಂಬಲ್ಲ ಅನ್ನೋಂಗಿದ್ರೆ ಯಾರನ್ನ ವರ್ಲ್ಡ್ ಕ್ಲಾಸ್ ಲೆವೆಲಲ್ಲಿರೋ ಸ್ಪೋರ್ಟ್ಸ್ ಮ್ಯಾನ್ ಕರ್ಕೊಂಬಂದು ಬಿಡಲಿ, ಓಡ್ತಾರೆ ನೋಡೋಣ ಅವ್ರು ಓಡ್ದಂಗೆ. ಅವರೆಲ್ಲ ಆಗೋದಿಲ್ಲ. 5 ನಿಮಿಷ ಕತ್ತಿ ಇಟ್ಕೊಂಡಿರೋಕೆ ಹೇಳಿ ಆಗಲ್ಲ. 4 ಅವರು ಊರಲ್ಲಿ ಇದೇ ರೀತಿ ಇಟ್ಕೊಂಡು ಕತ್ತಿ ಹಿಡ್ಕೊಂಡು ನಾನ್ ಸ್ಟಾಪ್ ಓಡ್ತಾರೆ. ಅದು ಸುಮ್ಮನೆ ಯಾರೋ ಬೂಟಾಟಿಕೆ ಅನ್ನೋಂಗಿದ್ರೆ ದೇವರ ಶಕ್ತಿ ಇಲ್ಲ ಅಂದರೆ ಅವೆಲ್ಲ ಮಾಡೋಕ್ಕಾಗೋದಿಲ್ಲ. 15 ಬಕೆಟು ರಸಾಯನ ತಿನ್ನಕ್ಕೆ ಹೇಳಿ ಯಾರನ್ನ ತಿಂತಾರ? ಅರ್ಧ ಕೆಜಿ ಅನ್ನ ತಿನ್ನೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ. ಇವೆಲ್ಲ ದೇವ್ರ ಶಕ್ತಿ ಇಲ್ಲ ಅಂತಂದರೆ ಇವೆಲ್ಲ ಮಾಡೋಕ್ಕಾಗೋದಿಲ್ಲ. ದೇವ್ರ ಮೇಲೆ ಯಾರಿಗೆ ನಂಬಿಕೆ ಇರ್ತದೋ ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಊರಿಗೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಪದ್ಧತಿನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆನಂದ ಮತ್ತು ಊರಿನ ಪ್ರಮುಖರೆಲ್ಲ ಸೇರಿಕೊಂಡು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ.
ಯಾರು ಬರ್ಲಿಲ್ಲೇನಪ್ಪ? ಶಾಂತ ಆಗಲಿ, ಆಮೇಲೆ ತೆಗಿಯೋಣ. ರವಿ ಅಂಕಲ್ ಹತ್ರ ಬೇಕಪ್ಪ ಆಮೇಲೆ. ಬಾ, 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 ಬಾ. ಸಾಕ್ ಬಿಡು, ತಲೆ ಬುಳ್ಳಿಗಳ. ಬನ್ನಿ ಗುರು.